ಎಲ್ಲರಿಗೂ ನಮಸ್ಕಾರಗಳು. ಮತ್ತು ಇಂದಿನ ವಿಡಿಯೋ ಜನರ ಮನಸ್ಥಿತಿ, ಕೆಲವರ ಮನಸ್ಥಿತಿ ಯಾವ ರೀತಿ ಇರ್ತದಂದು ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತಿದ್ದ, ಭಯಂಕರ ಶ್ರೀಮಂತಿದ್ದ. ಅವನಿಗೆ ಒಬ್ಬನೇ ಮಗ ಇದ್ದ. ಅವ ಏನೂ ದುಡಿತಿಲ್ಲ, ಶ್ರೀಮಂತಿಗೆ ಮಸ್ತ್ ಮೋಜು ಮಾಡವ, ಡ್ಯಾನ್ಸ್ ಮಾಡವ, ತಿರುಗಾಡವ, ಕ್ಲಬ್ಬ, ಭಯಂಕರ ಎಂಜಾಯ್ ಮಾಡ್ತಿದ್ದ. ಅವರಪ್ಪಗೆ ಗೊತ್ತಾಯಿತು, ನನ್ನ ಮಗ ದುಡ್ಲಾಗನ, ಸೋಮಾರಿ ಆಗ್ಯಾನ, ಹಿಂಗಾದ್ರೆ ನನ್ನ ಶ್ರೀಮಂತಿಗೆ ಹಣ ಎಲ್ಲ ಕಳೆದು ಬಿಡ್ತಾನೆ ಇವ ಅಂತಂದು ಅಪ್ಪ ಮಗಂದು ಜಗಾಡಿ, ನೀನು ದುಡ್ಕೊಂಡು ಬರಬೇಕು, ಒಂದು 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 ವರ್ಷನಾಗ 1 ಲಕ್ಷ ರೂಪಾಯಿ ಗಳಿಸಿದ್ರೆ ಮನೆಗೆ ಬಾನಿ, ಇಲ್ಲಿಕಂದ್ರೆ ಮನೆಗೆ ಬರಬೇಡ ಅಂತ ಹೇಳ್ದ. ಅವನ ಮಗನು ಚಾಲೆಂಜ್ ಮಾಡ್ದ, ಯಾಕೆ ಹೋಲ್ಲ ಅಂತ ಹೇಳ್ದ. ಅವು ಎಲ್ಲ ಹತ್ಲು ಕರ್ಲು ಬಿಡಲಿಲ್ಲ, ಹೋಗ್ಬಿಟ್ಟ ಮನೆ ಬಿಟ್ಟು. ಒಂದು ಬೇರೆ ಕಡೆ ಹೋಗಿ ಒಂದು ಬಾಡಿಗೆ ಮನೆಗಿದ್ದ, ಏನೋ ಒಂದು ಕೆಲಸ ಮಾಡ್ಲತ್ತ, ನನಗೆ ಎಷ್ಟು ಇದು ಕೆಲಸ ಮಾಡತ್ತ. ಒಂದು ಕೆಲವೊಂದು ದಿವಸ ಆಗೋಣ ಅಮ್ಮ ತಾಯಿಗೆ ಮಗನ ಬಗ್ಗೆ ಭಾಳ ಪ್ರೀತಿಯಲ್ಲ, ಭಯಂಕರ ನೆನೆಸ್ಲ ಜೀವ ಬೆಟ್ರೆ ಆಗಿ ಬರ್ಬೇಕು ನಾನು ಅಂತಂದು ಫೋನ್ ಮಾಡಲಿ, ಇಂಥ ಸ್ಥಳಕ್ಕೆ ಇಂಥ ಗುಡಿ ಮುಂದೆ ಬರ್ತೀನಿ, ನೀನು ಬಾ ಅಂತಂದು. ಯಾಕೆ ಹೋಲ್ದು ಅವ್ರ ತಾಯಲ್ಲಿ ಬಂದು ಕೂತ್ಲು. ಇವ ಬಂದ್ಬಿಟ್ಟು ಹುಡ್ಕೋತ ಹುಡ್ಕೋತ ಅವ್ರ ಅಮ್ಮ ತಾಯಿ ಕೇಳ್ತಾ, ಕಂದ ಹ್ಯಾಂಗಾರ ಬಂದು ಓದ್ಕೋತ ನೀ ಅಲ್ಲಿಂದ ಹ್ಯಾಂಗೆ ಹುಡ್ಕೋತ ಬಂದು, ಏನು ಸುದ್ದಿ, ಎಷ್ಟು ಜಲ್ದಿ ಎಲ್ಲ ಜಲ್ದಿ ಬಂದು, ಎಷ್ಟು ಫಾಸ್ಟಾಗಿ ಬಂದು ಅಂತ ಕೇಳ್ದ. ಅಮ್ಮ, ನಿನ್ನ ಧ್ವನಿ ಕೇಳಿದ್ರೆ ಸಾಕು, ನಿನ್ನ ಧ್ವನಿ ಕೇಳಿದ್ರೆ ಸಾಕು, ಹಕ್ಕಿಗತ್ಲೆ ಹಾರ್ಕೋತ ಬಂದುಬಿಟ್ಟೆ ನಾನು ಅಂತ ಹೇಳ್ತಾನೆ. ಹಕ್ಕಿಗತ್ಲೆ ಹಾರ್ಕೋತ ಬಂದುಬಿಟ್ಟೆ, ನಿನ್ನ ಮ್ಯಾಲೆ ಭಾಳ ಪ್ರೀತಿಯಮ್ಮ. ಆಗ ಮಗ ಕೇಳ್ತಾನೆ ತಾಯಿಗೆ, ಅಮ್ಮ ನನ್ನ ಮ್ಯಾಗ ಅಷ್ಟೊಂದು ಪ್ರೀತಿ ಯಾಕೆ, ಒಂದು ಸಾವಿರ ದಿವಸ ನೆನೆಸೋದು ನೆನೆಸೋದು ಎಷ್ಟೊಂದು ಪ್ರೀತಿ ನನ್ನ ಮ್ಯಾಗಮ್ಮ, ಎಷ್ಟೊಂದು ಪ್ರೀತಿ ನನ್ನ ಮ್ಯಾಗ, ಅಷ್ಟೊಂದು ಪ್ರೀತಿ ಯಾಕೆ ಅಂತ ಕೇಳ್ತಾಳೆ. ಆ ಮಗ ಕೇಳ್ತಾನೆ, ಅಮ್ಮ ಹೇಳ್ತಾಳೆ, ಕೆಲವ್ರ ಮನಸ್ಥಿತಿ ಮಗನೇ, ಕೆಲವ್ರ ಮನಸ್ಥಿತಿ ಏನಿರ್ತೈತಿ, ಭಯಂಕರ ಶ್ರೀಮಂತ ಆಗ್ಬೇಕು, ಹಣ ಗಳಿಸು ಹಣ ಗಳಿಸು ಹಣ ಗಳಿಸು, ಯಾರು ಹೆಂಡ್ರು ಮಕ್ಕಳಿಗೆ ಲಕ್ಷ್ಯ ಇರೋದಿಲ್ಲ, ಬರೀ ಶ್ರೀಮಂತರಾಗಬೇಕೆಂಬ ಮನಸ್ಥಿತಿ. ಕೆಲವರು ಕುಡಿದು ಮನ್ಕೊಳ್ಳೋದು, ಬರೀ ಕುಡಿದು ಮನ್ಕೊಳ್ಳೋದು ಕುಡಿದು ಮನ್ಕೊಳ್ಳೋದು, ಅವು ಅಂಥ ಮನಸ್ಥಿತಿ. ಕೆಲವರು ಬರೀ ರೊಕ್ಕ ಗಳಿಸೋದು, ಜೀವನತನ ಮಾಡೋದು ಅಂಥ ಮನಸ್ಥಿತಿ. ಕೆಲವೊಬ್ಬರು ಮನಸ್ಥಿತಿ ಹೆಂಗಿರ್ತೈತಿ, ಬರೀ ಸುಳ್ಳು ಹೇಳೋದು, ಬರೀ ಸುಳ್ಳು ಹೇಳೋರು ಮಂದಿ ಕೆಟ್ಟಗೇನು ಮಾಡೋದಿಲ್ಲ, ಬಾಯಿ ತೆಗೆದ್ರೆ ಸುಳ್ಳು ಹೇಳೋದು ಕೆಲವು ಹಂತ ಇರ್ತದೆ. ಕೆಲವೊಬ್ರು ಏನಂತ ಬರೀ ಸ್ವಚ್ಛ ಮಾಡೋದು, ಮನೆ ಸ್ವಚ್ಛತಾ ಮಾಡಿರೋದು ಅಂಥ ಮನಸ್ಥಿತಿ. ಕೆಲವೊಂದು ಹೊಲಸು ಹಿಡೋದು, ಮನೆ ಏನು ಕೆಲಸ ಮಾಡೋದು, ಮೈಗಳ ಹೊಲಸು ಹಿಡೋದು, ಇಂಥ ಮನಸ್ಥಿತಿ. ಅಂದ್ರೆ ಹೆಂಗಂದ್ರೆ ಒಂದೊಂದು ಹೇಳ್ಕೊತ ಹೋದ್ವಿ ನೋಡ್ರಿ. ನೀ ಭಯಂಕರ ಸಣ್ಣವಿದ್ದಿನ ಹೊರಗೆ ಆಡ್ಲಕ್ಕೆ ಹೋಗಿದ್ದಿ, ಎಲ್ಲ ಕೈಯ ಕಾಲ ಮುಖ ರಾಡಿ ಮಾಡ್ಕೊಂಬಂದ್ಬಿಟ್ಟು. ಮೊದಲ ಪಪ್ಪರ ಆಫೀಸ್ನವ್ರು ಕೂಡ, ಹೇ ನಡೆ, ನಾನು ಎಲ್ಲ ಪ್ಯಾಂಟ್ ಶರ್ಟ್ ಹೊಲ್ದ ನುಗ್ಗಿಸ್ಬಿಟ್ಟು ಬೈದ್ಬಿಟ್ರು. ಆಗ ನಾ ವಿಜಯಪುರದಾಗ ನಾಳೆನೇ ಬರ್ತಿಲ್ಲ, ಹಿಂದೆ 4-5 ದಿನ ನಾಳೆ ಬಂದಿರೋ, ಎಲ್ಲ ಕಡೆ ಹುಡ್ಕಾಡ್ದೆ, ನೀರೇ ಸಿಗಲ್ಲ. ಒಂದು 7 ತೆಂಗಿನಕಾಯಿ ಬಡ ಬಡ ತೆಂಗಿನಕಾಯಿ ಬಿಡು, ತೆಂಗಿನಕಾಯಲ್ಲಿ ನೀರ್ಲಿ ತೊಳೆದೆ ನಿನ್ನ ಮುಖ. ಆಗ ನಿಮ್ಮ ಅಪ್ಪ ಹಿಂದಾಗ ತೆಂಗಿನಕಾಯಿ ಮುಖ ಸ್ವಚ್ಛ ಆಗ ನಿಮ್ಮ ಅಪ್ಪ ಎತ್ಕೊಂಡು ಬೆಲ್ಲ ಕೊಟ್ಟ.
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರು, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮುಖ ತೊಳೆದೇನು. ಅಂದ್ರೆ ಅಂಥ ಪ್ರೀತಿ ನಂದು, ನನ್ನ ಮನಸ್ಥಿತಿ. ನಾನು ನೀರು ಸಿಗ್ಲಿಕ್ಕಂದ್ರೆ ತೆಂಗಿನಕಾಯಿ ನೀರು ತೊಳೆದೀನಿ, ಅಂಥ ಮನಸ್ಥಿತಿ ನಂದು. ನಾನು ಇತ್ತಿತ್ತಲಾಗಿ ಒಂದು ಕಡೆ ಟ್ಯೂಷನ್ ಹತ್ತಿದ್ದೆ, ಹಿಂಗೆ ಹೇಳಿದೆ ನಾನು ಈ ಟೈಪ್, ನೋಡು ಮದರ್ ಅಂದ್ರೆ ಹಿಂಗೆ ಪ್ರೀತಿ ಇರ್ತದೆ, ನೀರು ಸಿಗ್ಲಿಕ್ಕೂ ತೆಂಗಿನಕಾಯಿ ನೀರು ತೊಳಿತಾರೆ, ಹಂಗೆ ನೀನು ಏನು ಮಾಡು, ಒಂದು ಮನೆಯ ಮುಖ ರೆಡಿ ಮಾಡಿಕೊಂಡು ಒಂದು 7 ತೆಂಗಿನಕಾಯಿ ತಂದು ನೀನು ನೀ ಮಮ್ಮಿ ತೊಳಿತಾಳ ಅಂದ್ಲು. ನಿಮ್ಮ ಮಮ್ಮಿ ಮುಖ ತೊಳಸ್ಕೋ ತಂದೆ. ಇಲ್ಲರಿ, ನಮ್ಮ ಮಮ್ಮಿ ಆ ಟೈಪ್ ಮನಸ್ಥಿತಿ ಇಲ್ಲರಿ ಸರ, ನಮ್ಮ ಮಮ್ಮಿ ಮನಸ್ಥಿತಿನೇ ಚೇಂಜ್ ಅದ ಅಂದು. ಏನು ಆ ತೆಂಗಿನಕಾಯಿ ತೋಡಿಸಿ ನನ್ನ ತಲೆಗೆ ಹೊಡಿತಾಳಂತೆ ತೆಂಗಿನಕಾಯಿ ಮುಖ ಕಂಡಾಪಟ್ಟಿ ಮನೆ ಜುಂಬರ್ ಹಚ್ಚೋದಿಲ್ಲ. ನಾ ಬರ್ತಡೇ ಹೊಂಡದ ನಮ್ಮ ಮಮ್ಮಿ ಪಪ್ಪ 2 ರೂಪಾಯಿ ಕೊಡ್ತಾರೆ. ಅಂಥ ಮನಸ್ಥಿತಿ ಉಳ್ಳವರು ಭಯಂಕರ ಜೀವನ. ಕೆಲವೊಂದು ಅಂಥವರು ಇರ್ತಾರೆ ಮನಸ್ಥಿತಿ ಉಳ್ಳವರು ತಂದು ಆಕೆ ಹೇಳಿಲ್ಲ ನಮಗೆ. ಮತ್ತೊಬ್ಬರ ಮನಸ್ಥಿತಿ ಹೆಂಗೆ, ಒಬ್ಬ ಶ್ರೀಮಂತ ಇರ್ತಾನೆ, ಭಯಂಕರ ಶ್ರೀಮಂತ ಗಳಿಸಿರ್ತಾನೆ, ಮಾಡಿರ್ತಾನೆ, ಭಯಂಕರ ಜೀವನ, ಒಟ್ಟು ಖರ್ಚು ಮಾಡ್ತಿರೋದಿಲ್ಲ. ಹೆಂಗೆ ನಾವು ಸ್ಟ್ಯಾಂಪಿಗೆ ಹಚ್ಬೇಕಾದ್ರೆ ಉಗುಳು ಹಚ್ಬೇಕು, ಎಲ್ಲಿ ಉಗುಳು ವೇಸ್ಟ್ ಆಗ್ತದೆ ಮತ್ತೊಬ್ಬರು ಉಗುಳು ತೊಗೊಂಡು ಹಚ್ತಿರ್ತಾನೆ. ತುಪ್ಪದಾಗ ನೊಣ ಬಿತ್ತಂದ್ರೆ ಹೆಂಡ್ತಿ ಉಗಿತಿರ್ತಾಳೆ, ನೊಣ ಬಿದ್ದದಂತಂದು ಒಂದು ಹೆಂಡ್ತಿ ಒಂದು ಹೊಡಿತಾನೆ, ಏಯ್ ಅದು ನೊಣ ಚೀಪ್ ಒಗಿಬೇಕಂತ ಹೇಳ್ತಿರ್ತಾನೆ. ಇಂಥ ಮಾಡಿ ರೊಕ್ಕ ಗಳಿಸಿರ್ತಾನೆ. ಒಂದಿನ ಅವಸಾನ ಕಾಲ ಬರ್ತದೆ, ಅಂತ್ಯಕಾಲ ಬರ್ತದೆ, ವಯಸ್ಸಾಗ್ತದ, ಹೊರಸಲೆ ಅಂದ್ಕೊಂಡಿರ್ತಾನೆ, ಬಾಯಿ ಒಟ್ಟು ಮಾತೇ ಬರೋದಿಲ್ಲ, ಗಂಟ್ಲು ಹೋಗಿರ್ತದೆ ಅವನಿಗೆ. ಆ ಆ ಆ ಆ ಹ್ಞೂ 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 ಅಂತೇನೋ ಹೇಳ್ತಿರ್ತಾನೆ. ಹೇಳಿದ್ರೆ ಮಕ್ಕಳು ಎಲ್ಲ ನಿಂತಿರ್ತಾರೆ ಕೈ ಕೊಟ್ಕೊಂಡು. ಅಪ್ಪ ಏನೋ ವಿಚಾರ ಮಾಡ್ಲಾತ್ತಾನ ಒಳಗೆ, ರೊಕ್ಕ ಬಹುಶಃ ಭಯಂಕರ ಗಳಿಸ್ಯಾನಲ್ಲ, ಎಲ್ಲರೂ ಓದಿಟ್ಟಿರ್ಬೇಕು ಒಂದು, ಅಥವಾ ಯಾರಿಗೆ ಕೊಟ್ಟಿರಬೇಕು ಒಂದು ಅಂತ ಏನೋ ಹೇಳಕತ್ತಾನ. ಸ್ವಲ್ಪ ಡಾಕ್ಟ್ರ್ ಕರೆದು ತೋರಿಸ್ಬೇಕತ್ತಂದು. ಮೊದಲೇ ಅವ ಏನೋ ಜೀವನತನ ಮಾಡಿ ಗಳಿಸ್ತಾವ ಅಂಥ ಚಲೋ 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 ಡಾಕ್ಟ್ರ್ ಕರೆಸ್ತಾರೆ. ಚಲೋ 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 ಡಾಕ್ಟ್ರ್ ಕರೆಸಿ ತೋರಿಸ್ತಾರೆ. ಹಿಂಗೆ ಖರ್ಚು ಆಗ್ತದ, ತೋರಿಸ್ತಾರೆ, ಮಾತು ಲಾಸ್ಟಿಗೆ ಮಾತು ಬರ್ತಾವೆ. ಅಪ್ಪ ಸಂತೋಷ ಅದ ಮಕ್ಕಳಿಗೆ, ಎಲ್ಲರೂ ಕೈ ಕೊಂಡಿರ್ತಾರೆ, ಅಪ್ಪಾಜಿ ಅತ್ತ ಅಪ್ಪಾಜಿ ಅಪ್ಪಾಜಿ ಕೈ ಕೊಂಡಿರ್ತಾರೆ, ಅಳ್ತಿರ್ತಾರೆ. ಹೇಳ್ತಾನೆ, ನೋಡ್ದೆ ಹಿಂಗೆ ನೋಡಿ ಎಂಥ ಮಕ್ಳು ಏನೋ ಹೇಳ್ತಂತ ಅವ್ರು ಮಾಡಿರ್ತಾರೆ, ಎಂಥ ಮಕ್ಳು ಹುಟ್ಟಿರಲಿ ನೀವು ನೋಡ್ರಲ್ಲಿ, ಅಲ್ಲಿ ಎಮ್ಮೆ ಕರ ಅದಲ್ಲ ಕಸಬರಿ ತಿಲ್ಲಕತ್ತ ಆತಾರೆ, ಎಮ್ಮೆ ಕರ ಕಸಬರಿ ತಿಂದು ಹಾಳು ಮಾಡ್ಲಾತದ, ನೀವೆಲ್ಲ ಕೈ ಕೊಂಡು ನಿಂತ್ರಿ, ದುಡ್ಕೋ ದುಡಿ ದುಡಿ ತಿನ್ರಿ ಹೋಗಿಲ್ಲ ಅಂಗಡಿಗೆ ಹೋರಿ, ಅಲ್ಲಿ ಎಮ್ಮೆ ಕರ ಕಸಬರಿ ತಿಲ್ಲಕತ್ತ ಅಂದ್ಬಿಡ್ತಾನೆ. ಹಾಂ ಅಂದ್ಬಿಡ್ತಾರೆ ಮಕ್ಕಳೆಲ್ಲ. ಅಂದ್ರೆ ಇವನ ಮನಸ್ಥಿತಿ ಈ ಟೈಪ್ ಇದೆ. ಮತ್ತೊಬ್ಬನ ಮನಸ್ಥಿತಿ ನೋಡ್ರಿ, ನಮ್ಮ ಗೆಳೆಯ ಮನೆಗೆ ಹೋಗಿದ್ದೆ. ಅವನ ಹೆಸರು ಸಂತೋಷ, ನಮ್ಮ ಗೆಳೆಯನ ಮಗನ ಹೆಸರು. ಭಯಂಕರ ಮಳೆ ಬರ್ಲಾತಿತ್ತು, ಕೂತಿದ್ದೇವೆ ನಾವು ಎಲ್ಲರೂ ಮಾತಾಡ್ಕೊತ. ಅವ್ರ ಮಗ ಮ್ಯಾಲಿನ ಸಂತೋಷ ಮ್ಯಾಲಿಂದ ಬಂದ, ಒಂದು ಛತ್ರಿ ತೊಗೊಂಡು ಬಂದ. ಛತ್ರಿ ತೊಗೊಂಡು ಬರೋಣ, ಇಂಥ ಮಳೆಗೆ ಎಲ್ಲಿ ಹೊಂಟಿಯೋ ಅಂತ ಕೇಳಿದೆ ನಾವೆಲ್ಲ. ಸಂತೋಷ, ಇಂಥ ಮಳೆಗೆ ಎಲ್ಲಿ ಹೋತಿ ಅಂತ ಕೇಳಿದೆ ನಾನು, ಕೇಳಿದೆ ಅವರು ಕೇಳಿದೆ, ನಮ್ಮ ಗೆಳೆಯನ ಕೇಳಿದೆ, ಎಲ್ಲಿ ಹೋತಿಪ್ಪ? ಇಲ್ಲ, ನಮ್ಮ ಕಾರ್ ಚಾವಿ ಕೊಡಿ ನನಗೆ, ನಮ್ಮ ಗೆಳೆಯ ಬೆಂಗಳೂರು ಹೊಂಟ ಬಿಟ್ಟು ಬರ್ತೀನಿ ಅಂತ. ಹೇ ಬಿಟ್ಟು ಬರ್ತೀನಿ ಅಂತ. ಹೇ ಇಂಥ ಮಳೆಗೆ ಏನು ಬಿಟ್ಟು ಬರ್ತೀವೋ, ನಿಮ್ಮ ಗೆಳೆಯ ಹೇಳ್ಬಿಡು, ಕಾರ್ ಏನಾಗ್ಯದ ಅಂತ ಹೇಳ್ಬಿಡು, ಪೆಟ್ರೋಲ್ ಅಂತ ಹೇಳ್ಬಿಡು, ಅದೇನು ಸುಳ್ಳು ಹೇಳ್ಬಿಡು ಅಂತ ಹೇಳ್ದ. ಅಪ್ಪ ನಮ್ಮ ಗೆಳೆಯರು ಹಿಂಗದಲ್ಲಮ್ಮ, ಹಿಂಗದಲ್ಲ ನಮ್ಮ ಗೆಳೆಯ, ನಾ ಕರೆದು ಸಾಕು 100 ಮೀಟರ್ ಬುಲೆಟ್ ಟ್ರೈನ್ ಟೈಪ್ ಬರ್ತಾರೆ ಓಡಿಕ್ಷಿಂದವರು. ಅಂಥವು ಒಂದು ಸಲ ಕರೆದಾರ, ನೀ ಕಾರ್ ಚಾವಿ ಕೊಡು ಬಿಡು, ಅದು ಎಂಥ ಮಳೆಯಾಗಲಿ, ಆ್ಯಸಿಡ್ ಮಳೆಯಾಗಲಿ, ಅದು ದೊಡ್ಡ ಹಚ್ಚಿ ದೊಡ್ಡ ಮಳೆಯಾಗಲಿ, ಎಂಥ ಮಳೆ ಆದರೂ ಸಹಿತ ನಾ ಹೋಗೋನೆ. ಅತ್ತೊಂದು ಛತ್ರಿ ತೊಗೊಂಡು ಹೊಂಟ. ಹ್ಯಾಂಗೆ ಹೋಗ್ತೀವಿ ಛತ್ರಿ ತೊಗೊಂಡು ಅಂದೆ. ಇಲ್ಲ ಅಂಕಲ್, ಅಲ್ಲಿ ಅವ್ರದ್ದು ಇದು ಅದ, ಅವ್ರ ಮನೆಗೆ ಹೋಗ್ತೀನಿ, ಅವ ತನ್ನ ಸ್ಕೂಟಿ ಗಾಡಿ ಅದ, ಸ್ಕೂಟಿ ಗಾಡಿ ಮುಂದೆ ಕೊಂಟದ, ನಾ ಹಿಂಗೆ ಛತ್ರಿ ತೊಗೊಂಡು ಹೋಗ್ತೀನಿ, ಹಿಡಿತೀನಿ, ವಾಪಸ್ ಗಾಡಿ ಒಂದು ಬಿಟ್ಟು ಗಾಡಿ ತೊಗೊಂಡು ಬರ್ತೀನಿ ಅಂದ. ಅಂದ್ರೆ ಏನದರ ಫ್ರೆಂಡ್ಶಿಪ್ ಬಗ್ಗೆ ನೋಡಿ, ಫ್ರೆಂಡ್ಶಿಪ್ ಬಾಂಡಿಂಗ್ ಹಂಗೆ ಇರ್ತೈತೆ ಅಂದಂಗೆ ಅವ್ರ ಮನಸ್ಥಿತಿ, ಅವನು ನಮ್ಮ ಗೆಳೆಯನ ಮಗನ ಮನಸ್ಥಿತಿ ಹಂಗೆ, ನೀವು ಕರು ನಾ ಹಂಗಾರ ಮಾಡಿ ಬಿಟ್ಟು ಬರ್ತೀನಿ ಅಂದ್ರೆ ಗೆಳೆಯತನ ಅಂದ್ರೆ ಹಂಗೆ ಇರ್ಬೇಕತ್ತಂದ. ಕೆಲವು ಮಂದಿ ಏನೋ ಹೇಳಿ ತಪ್ಪಿಸ್ಕೊಂಡು ಬಿಡ್ತಾರೆ, ಹಂಗೆ ಒಳ್ಳೆಯ ಗೆಳೆತನ ಆಗೋದಿಲ್ಲ ಅವ್ರು, ಭಯಂಕರ ಬಾಂಡಿಂಗ್. ಕೆಲವು ಮನಸ್ಥಿತಿ ಹಿಂಗೆ ಇರ್ತೈತಿ. ಮತ್ತೊಬ್ಬ ನಮ್ಮ ರಿಲೇಷನ್ ಪೈಕಿನೇ ಅದನ ಭಯಂಕರ ಸುಳ್ಳು ಹೇಳೋದು, ಬಾಯಿ ತೆಗೆದ್ರೆ ಸುಳ್ಳು. ಯಾಕಂದ್ರೆ ಮನಸ್ಸು ಹೆಂಗೆ ಅಂದ್ರೆ ಯಾರಿಗೆ ಕೆಟ್ಟ ಮಾಡೋದು ಏನು ಮಾಡೋದು ಬರೀ ಸುಳ್ಳು ಹೇಳೋದು, ಪ್ರತಿಯೊಂದು ಸುಳ್ಳೇ. ಹೆಂಗಂದ್ರೆ ನಮಗೊಂದು ಫಂಕ್ಷನ್ ಇತ್ತು, ಫಂಕ್ಷನ್ ಬಾರಪ್ಪ ಅಂತ ಹೇಳಿದ್ದೆ. ಬಾ ಅಂತ ಹೇಳಿ ನಾನು ಮರುದಿನ ಫಂಕ್ಷನ್ ಮುಗೀತು, ಬರಲೇ ಇಲ್ಲ ಅವ. ನಾವು ಫೋನ್ ಹಚ್ಚಿದೆ, ಯಾಕೋ ಫಂಕ್ಷನ್ ಬರಲಿಲ್ಲ ಅಂತಂದೆ. ಫಂಕ್ಷನ್ ಇಲ್ಲ, ನನಗೆ ನಿನ್ನೆ ಅದು ದವಾಖಾನೆ ತೋರ್ಸ್ಲಿಕ್ಕೆ ಹೋಗಿದ್ದೆ, ನನಗೆ ಇದು ಬಂದ್ಬಿಡ್ತು ಒಮ್ಮೆ ಶುಗರ್, ಭಯಂಕರ ಶುಗರ್ ಬಂದ್ಬಿಡ್ತು. ಹಾಗೆ ಊರಿಗೆ ಬಂದು ತೋರಿಸ್ಕೊಂಡು ಬಸ್ನಾಗ ಬಿದ್ದುಬಿಟ್ಟೆ. ಮುಂದೆ ಬಿದ್ದು ಎಚ್ಚರ ಆಗ್ತದ, ದವಾಖಾನೆ ಯಾವ ದವಾಖಾನೆ ಗೊತ್ತಿಲ್ಲ, ದವಾಖಾನೆ ಇದೀನಿ ಅಂದ. ದವಾಖಾನೆ ಇದೀನಿ, ಮುಂದೆ ಆರಾಮ ಮಾಡಿ ಮನೆಗೆ ಬಂದೆ ಅಂತಂದ. ಹಿಂಗಾಗ್ಯದ ಅಂತಂದು ಮನೆಗೆ ಮಾತಾಡ್ಲಿಕ್ಕೆ ಹೋದ್ವಿ. ಹೋಗೋಣ ಮನೆಯವ್ರದ್ದು ಇದ್ದಿದ್ದಿಲ್ಲ. ಹಿಂಗೆ ರೀ ಅಡ್ಮಿಟ್, ಯಾವ್ದು ಅಡ್ಮಿಟ್ ರೀ, ನೀನು ದವಾಖಾನೆ ಹೋಗ್ಯಾನ ಏನೋ ಎದಕ್ಕೆ ಹೋಗ್ಯಾನ, ಸುಮ್ಮನೆ ಸ್ವಲ್ಪ ಶುಗರ್ ಬಂದದ ಮನೆಗೆ ಬಂದಾನ ಅಂತ ಹೇಳ್ಬಿಟ್ರು. ನೋಡಿ ಈ ಟೈಪ್ ಹೇಳ್ಬಿಟ್ಟಾನ. ಇಲ್ಲಪ್ಪ ನಾನು ಬರೋದು ಆಗಿಲ್ಲ ಅಂದ್ರೆ ಮುಗಿದು ಹೋಯ್ತಿತ್ತು, ಬರೇ ಸುಳ್ಳು ಹೇಳೋದು. ಹಿಂಗಿರುತ್ತೆ ಅವ್ರ ಮನಸ್ಥಿತಿ. ಕೆಲವ್ರ ಮನಸ್ಥಿತಿ ಬರೇ ಸುಳ್ಳು ಹೇಳೋದು, ಕೆಲವ್ರ ಮನಸ್ಥಿತಿ ಬರೇ ಸ್ವಚ್ಛ ಮಾಡೋದು. ನೋಡಿ ಹಿಂದೆ ಅದೇ TV ಬಂದಿದ್ದು ಊರಾಗ, ಎಲ್ಲರ ಒಂದು TV ಬಂದಿದ್ದು. TV ಬಣ್ಣದಾಗ ಕೆಲವೊಂದು ಯಾವನೋ ಅನ್ಯ ಕಾಸ್ಟ್ ಜನ ರಿಪೇರಿ ಮಾಡಿ ಹೋದ. ಆ ಅಜ್ಜಿ ಮನಸ್ಥಿತಿ ನೋಡು, ಆಕೆ ಏನು ಮಾಡ್ಯಾಳ, ಆ ಇದ್ರಾಗ TV ಮ್ಯಾಲೆ ನೀರು ಹಾಕಿ ಪೂಜೆ ಮಾಡ್ಯಾಳ, ಬಟನ್ ಒತ್ತಿಬಿಟ್ಟಾಳ, ಆ TV ಡಬ್ಬತ್ತು ಹೊಡೆದ್ಬಿಡ್ತು. ನಾ ಯಾರಿಗೂ ಏನಾಗಿದ್ದಿಲ್ಲ. ಕೆಲವರ ಮನಸ್ಥಿತಿ ಹಿಂಗಿರ್ತೈತಿ. ಮತ್ತು ಕೆಲವು ಮನಸ್ಥಿತಿ ಬರೀ ಭಯಂಕರ ಸ್ವಚ್ಛ ಮಾಡೋದು. ಒಂದು ಮನ್ಯಾಗ ಬರೀ ಸ್ವಚ್ಛ ಮಾಡು ಸ್ವಚ್ಛ ಮಾಡು ಸ್ವಚ್ಛ ಮಾಡೋದು. ಒಂದು ಏನಾಯ್ತು, ಒಂದು ಪಾಸ್ಬುಕ್ ಇತ್ತು ನೋಡೇ ಇಲ್ಲ ಸ್ವಚ್ಛ ಮಾಡೋದಕ್ಕೆ. ಪಾಸ್ಬುಕ್ ಹೋಗಿ ಹಾಕಿಬಿಟ್ರದು ಆಕಳು ತಿಂದು ಹೋಗಿಬಿಡ್ದು. ಗಂಡ ಬಂದು ಎಲ್ಲಿ ಅದು ಪಾಸ್ಬುಕ್ ಅಂದ್ರೆ ನೋಡಿಲ್ಲ, ಅದು ಪಾಸ್ಬುಕ್ ಅನ್ನೋದು ಅದು ಒಯ್ದು ಆಕಳಿಗೆ ಹಾಕಿಬಿಟ್ಟೆ ತಿಂದು ಹೋಗ್ಯದ ಅಂತಂದ್ರು. ಕೆಲವೊಂದು ಹಿಂಗೆ ಒಂದು ಮನೆ ಟ್ಯೂಷನ್ ಹೇಳ್ತಿದ್ದೆ, ಇಂಜಿನಿಯರಿಂಗ್ ಹುಡುಗಿ ಟ್ಯೂಷನ್ ಹೇಳ್ತಿದ್ದೆ ನಾನು. ಆ ನೋಟ್ಸ್ ತೊಗೊಂಬರೋ ಮೊನ್ನೆ ಎಲ್ಲಿಟ್ಟಿದ್ದು ನೋಟ್ಸ್ ತೊಗೊಂಬ ಅಂತಂದೆ. ನೋಟ್ಸ್ ತೊಗೊಂಬ ಹೋಗಿ ನೋಟ್ಸ್ ಎಲ್ಲ ಮಮ್ಮಿ ಅಂದು, ಇಲ್ಲ ನಾ ಎಲ್ಲ ಮನೆ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ನಾ ಏನು ಮಾಡಿಬಿಟ್ಟು ರದ್ದಿ ಹಾಕಿಬಿಟ್ಟಿನಿ ಅಂತ ಹೇಳ್ಬಿಟ್ಟು.
ಆಕೆ ಮನಸ್ಥಿತಿ ಬರೀ ಸ್ವಚ್ಛ ಮಾಡೋದು. ಮತ್ತೊಬ್ಬಾಕಿ ಮನಸ್ಥಿತಿ ಒಟ್ಟು ಒಲೆ ಮ್ಯಾಗ ಹಾಲಿಟ್ಟಿರ್ತಾಳೆ, ಹೋಗಿ ಮನ್ಕೊಂಡ್ಬಿಡೋದು. ಹೊಲಸು ಮನೆ ಹೊಲಸು ನಾರ್ತಿರ್ತೈತೆ ಅದು. ಹಾಲು ಹಾಲು ಉಕ್ಕಿ ಹೋಗ್ತಿರ್ತಾವೆ ಕರೆ, ಏನು ಕೆಲಸ ಮಾಡೋದಿಲ್ಲ. ಒಟ್ಟು ಮನೆ ಹೊಲಸು ನಾವು ಕೆಲಸ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಹೋಗಿ ಗಂಡು ಹೋಗಿ ಏನು ಹಿಂಗ್ಯಾಕೆ ಹಾಲು ಉಕ್ಕಲ ಅಂತ ಏನು ಕೆಲಸ ಮಾಡೋದಿಲ್ಲ. ಏಯ್ ಹೆಣ್ಮಕ್ಳ ಕಾರಬಾರ ಮಾಡಬೇಡ, ಹೆಂಗ್ಸ್ಯಾಳ ಹೆಂಗ್ಸ್ಯಾ ಅಂತ ಅವನಿಗೆ ಬೈದ್ಬಿಡು. ಇಂಥ ಮನಸ್ಥಿತಿ. ಕೆಲವೊಬ್ಬಿದ್ದ ನಮ್ಮ ಗೆಳೆಯ, ಅವ ಹೆಂಗಂದ್ರೆ ಎಂಥ ಮನಸ್ಥಿತಿ ಅಂದ್ರೆ ಭಯಂಕರ ಜೀನ ಅವನು. ಒಂದಿನ ನಾಲ್ಕೈದು ಮಂದಿ ಕೂಡಿ ಊಟಕ್ಕೆ ಹೋಗಿದ್ದೀವಿ. ಊಟಕ್ಕೆ ಹೋಗೋಣ ಎಲ್ಲರೂ ನಿಮ್ದು ಎಷ್ಟು ಬಿಲ್ ಬರ್ತೋ ಎಲ್ಲರೂ ಹಂಚ್ಕೊಳ್ಳೋದು, ಮಿಲ್ಟ್ರಿ ಸಿಸ್ಟಮ್ ಅಂತ ಹೇಳಿದ್ವಿ. ಎಲ್ಲರಿಗೆ ಹೋಟೆಲ್ದಾಗ ಸಾಲ ಪ್ಲೇಟ್ ಇಟ್ಟ, ಇವ ನಾವು ಊಟ ಒಲ್ಲೆಪ್ಪ, ನಮ್ಮ ಮಿಲ್ಟ್ರಿ ಸಿಸ್ಟಮ್ ಊಟ ಮಾಡೋದಿಲ್ಲ ಅಂದ. ಅವ್ನು ಪ್ಲೇಟ್ ಇಡೋನಿಗೆ ಹೋಟೆಲ್ ಮಾಣಿಗೆ ಹೇಳಿದ್ವಿ, ಅವ್ನಿಗೆ ಇಡಬೇಡ್ರಿ, ಇಲ್ಲ ನಾ ಲಾಸ್ಟಿಗೆ ಸ್ವಲ್ಪ ಅನ್ನ ಉಣ್ತೀನಪ್ಪ ಅಂತಂದ. ಅನ್ನ ಉಣ್ತೀನಿ ಅನ್ನೋದ್ರ ಬಿಟ್ವಿ, ಎಲ್ಲರೂ ಊಟ ಮಾಡಿದ್ವಿ. ಆಗ ನಮ್ಮ ಗೆಳೆಯ ಇದ್ದಬ್ಬ, ಬೆದಕಿದ್ದ ಗೆಳೆಯ, ಅವ ಕಣ್ಣು ಚೂರಿ ಬಿಟ್ಟ. ಏಯ್ ಅನ್ನ ಬೇಡ ಅಂತ ಹೇಳ್ಬಿಟ್ಟ. ಎಲ್ಲ ಅನ್ನ ಕ್ಯಾನ್ಸಲ್ ಅಂದ್ಬಿಟ್ಟು ಊಟ ಮಾಡಿ ಬಂದ್ವಿ. ಹಾಗೆ ಎದ್ದು ಬಂದ್ಬಿಟ್ಟು ನಿಮ್ಮ ಅಂತ ಮನ್ಯಾಗ. ಆಮೇಲೆ ಮುಂದೆ ನೋಡಿ ಎಂಥ ಮನಸ್ಥಿತಿ ಅವನು. ಮುಂದೆ ಒಮ್ಮೆ ನಮ್ಮ ಮನೆಗೆ ಯಾರೂ ಇದ್ದಿಲ್ಲ, ನಮ್ಮ ಮನೆಗೆ ಮನ್ಕೊಳಕ್ಕೆ ಬಂದಿದ್ದ. ಏ ಭಯಂಕರ ಹಸುವಾಗ್ಯದ, ಭಯಂಕರ ಹಸುವಾಗ್ಯದ ಅಂದ. ನಡಿಯಪ್ಪ ಇಲ್ಲೇ ಬಾಜು ಹೋಟೆಲ್ಗೆ ಅದು ಹೋಗೋನು ಅಂತಂದ್ವಿ. ಹೋಟೆಲ್ಗೆ ಹೋದ್ವಿ. ಹೋಗ ನನಗಂತೂ ಹಸು ಇದ್ದಿಲ್ಲ, ಅವಲ್ಲಪ್ಪ ನೀನೇ ಊಟ ಮಾಡತ್ತಂದೆ. ಏ ನೀವು ಊಟ ಮಾಡೋದಿಲ್ಲ ಅಂದ. ಅಂದ್ರೆ ಏನು ಅವನದು ಮನೆ ಮೈಂಡ್ನಾಗ ಇವನು ಊಟ ಮಾಡ್ತಾನೆ, ಬಿಲ್ ಇವನೇ ಕೊಡ್ತಾನೆ ಅಂತಂದು. ಇಲ್ಲಪ್ಪ ನಾ ಊಟ ಮಾಡೋದಿಲ್ಲ ಅಂದ. ಹಂಗೆ ಬ್ಯಾಡ ಊಟ ಅಂತ ಎದ್ದು ಬಂದುಬಿಟ್ಟ. ಎದ್ದು ಬಂದು ನಮ್ಮ ಮನ್ಯಾಗ ಆ ಕಡೆ ಈ ಕಡೆ ಈ ಕಡೆ ಹುಡುಕ್ಯಾಡ್ದ, ಏನೂ ಸಿಗಲಿಲ್ಲ. ಒಂದು ಕಟ್ಟಿ ರೋಟಿ ಸುದ ಸಿಗಲಿಲ್ಲ. ಒಂದು ನಮ್ಮ ಹುಡುಗರು ಕುರ್ಬಾನಿ ಪ್ಯಾಕೆಟ್ ಇತ್ತು, 1 ರೂಪಾಯಿಗೆ ಅವಾಗ ಕುರ್ಬಾನಿ ಪ್ಯಾಕೆಟ್, ಅದು ತಿಂದು ಮನ್ಕೊಂಬಿಟ್ಟ. ನೋಡಿ ಅಂಥ ಮನಸ್ಥಿತಿ. ತಮ್ಮ ಹೊಟ್ಟಿಗೆ ತಾವು ತಿನ್ನೋದಿಲ್ಲ. ನಮ್ಮ ಮನಸ್ಥಿತಿ ನೋಡು, ನನ್ನ ಮನಸ್ಥಿತಿ ನಾವಾಗಲೂ ಸಿಸ್ಟಮೆಟಿಕ್ ಇರಬೇಕು ಅನ್ನೋದು, ಮತ್ತು ಓದೋದು, ಭಯಂಕರ ಓದೋದು ಅಭ್ಯಾಸ ಮಾಡೋದು. ಮೊದಲು ಓದಕ್ಕೆ ರೊಕ್ಕ ಏನಾದ್ರು ಬುಕ್ ಇರಲಿ, ರದ್ದಿರಲಿ, ಪೇಪರ್ಲಿ ಓದೋದು ನನ್ನ ಅಭ್ಯಾಸ. ಓದೋದು, ವಾಕಿಂಗ್ ಮಾಡೋದು, ಏನೂ ಓದೋದು ಏನೂ ಇಲ್ಲಪ್ಪ ಅಂದ್ರೆ ಏನು ತಿನ್ನೋದು. ಹಾದ್ಯಾಗ ಹೋದ್ರೆ ಶೇಂಗಾ ಗೇಂಗಾ ಮತ್ತು ಅದು ಏನು ಹಣ್ಣು, ಸುಲಗಾಯಿ, ಇಂಥ ಹಣ್ಣುಗಳು ತಿನ್ನೋದು. ಹಿಂಗೆ ನಮ್ಮ ಮನಸ್ಥಿತಿ. ಅದಕ್ಕಾಗಿ ಎಲ್ಲರೂ ಉತ್ತಮ ಮನಸ್ಥಿತಿಯನ್ನು ಹೊಂದ್ರಿ, ಚಲೋ ಚಲೋ ಎಂಜಾಯ್ ಮಾಡಿರಿ ಲೈಫ, ಹೊಲಸು ಮನಸ್ಥಿತಿ ಬಿಡ್ರಿ ಅತ್ತಂದು ತಾಯಿ ಹೇಳ್ತಾಳೆ. ಆ ತಾಯಿ ನೋಡು ಮಗನ ಮ್ಯಾಗ ಎಷ್ಟು ಪ್ರೀತಿ ಏನು ಸುದ್ದಿ. ಅಮ್ಮ ನಾನು ಹಕ್ಕಿಗತ್ಲೆ ಹಾರ್ಕೋತ ಬಂದುಬಿಟ್ಟೆ, ನಿನ್ನ ನೆನಪಾದ್ರೆ ಸಾಕು ಓಡ್ಕೊತ ಬಂದುಬಿಟ್ಟೆ ಆತಾಳಕಿ. ಅವ್ರ ತಾಯಿಯ ಕಂದ ನಿನ್ನ ಮ್ಯಾಗ ಭಾಳ ಪ್ರೀತಿ ಕಂದ, ಜಲ್ದಿ ಆದಷ್ಟು ಬಾ ಅಂತ ಹೇಳ್ತಾಳೆ. ಇಂಥ ಒಳ್ಳೆಯ ಮನಸ್ಥಿತಿಯಿಂದ ಇರ್ರಿ ಅಂತ ಹೇಳಿ ಇಂದಿನ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.